ಆದ್ರೂ ಮದ್ವೆಕಿನ್ನ ಮುಂಚೆನೆ ಫಸ್ಟ್ ನೈಟ್ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು, ಆಮೇಲೆ ಲೈಫಲ್ಲಿ ಭಯ ಆಗಲ್ಲ ಅಲ್ವಾ?
ಏ ನಿಂಗೆ ಎಕ್ಸ್ಪೀರಿಯೆನ್ಸೇ ಆಗಿಲ್ಲ ನೋಡು.
ಯಾಕೆ?
ಹಾಂ,
ಯಾಕೆ?
ಅದೇ ನಿಂಗೆ ಎಕ್ಸ್ಪೀರಿಯೆನ್ಸೇ ಇಲ್ಲ, ನಾನು ಇನ್ನೂ ಏನು ಟ್ರೈನಿಂಗೇ ಕೊಟ್ಟಿಲ್ಲ ನಿನಗೆ, ಏನೋ ಥರ ಹೇಳ್ತಿದ್ಯಾ?
ಹ್ಮ್. ಹಂಗಲ್ಲ, ರೂಮ್ ಎಲ್ಲ ಡೆಕೋರ್ ಮಾಡ್ಕೊಂಡು ನಾನ್ ನಿನಗೆ ಹಾಲು ತಗೊಂಡು.
ಹ್ಞೂ ಹ್ಞೂ ಏ ಯಾವ ಫಿಲಿಮ್ ಯಾವ ಫಿಲಿಮ್ ನೋಡಿದೆ?
ಅಲ್ಲ, ಹೇಳಿದ್ದು.
ನಾನು ಅರ್ಧ ಆ್ಯಪಲ್ ತಿಂದು
ಹ್ಮ್.
ನಿಂಗೆ ಅರ್ಧ ತಿನ್ನಿಸಿ,
ಹ್ಮ್.
ನನಗೆ ಈ ಹಾಲು ಬೇಡ ಅಂತ ಹಾಲನ್ನೆಲ್ಲ ನಿನಗೆ ಕುಡಿಸಿ,
ಹ್ಮ್.
ನಾನು ಬೇರೆ ಕಡೆ ಹಾಲು ಕುಡಿದು.
ನೀನ್ ಯಾವ ಶಾರ್ಟ್ ಮೂವೀಸ್ ನೋಡ್ದೆ?
ಹಾಂ,
ನೀನ್ ಯಾವ ಶಾರ್ಟ್ ಮೂವಿ ನೋಡ್ದೆ?
Series, web series.
ಹ್ಮ್.
ಹಾಂ,
ಬರೀ ಇಂಥವ ಇಲ್ಲ ಇನ್ನ ಬೇರೆ ತರವ?
ಏನು ಆ ಟೈಮ್ಗೆ ಹೆಂಗೆ ಹೆಂಗೆ ಮಾಡೋದು ಹಂಗೆ ಹಂಗೆ ಮಾಡೋದು.
ಹಾಗಾದ್ರೆ ಮಾತಾಡ್ಸ್ಬೇಡ, ಕಟ್ ಮಾಡು.
ಯಾಕೆ?
ನನಗೇನು ಹೇಳ್ದಂಗೆ ಏನೇನೋ ಮಾಡ್ತೀಯ ನೀನು ನಿನ್ ಜೀವನದಲ್ಲಿ.
ನಿನ್ಗೆ ಹೇಳ್ದೆ ಏನೂ ಮಾಡಲ್ಲ ಬೇಬಿ.
ಹ್ಮ್, ಮಾಡಿದ್ಯಲ್ಲ.
ಯಾವುದು?
ಇವಾಗ.
ಗೋಡೆದ?
ಹ್ಮ್.
ಗೋಡೆದ
ಹ್ಮ್.
ಎತ್ಕೊಂಡು
ಹೌದು.
ಯಾಕೆ ಎಂಜಾಯ್ ಮಾಡ್ತಿದ್ದೆ ಮತ್ತೆ ಕಣ್ಣು ಮುಚ್ಕೊಂಡು?
ಹ್ಮ್, ನೀನ್ ಕಣ್ ಬಿಟ್ಕೊಂಡು ನಗಾಡ್ಕೊಂಡು ಅಯ್ಯೋ ಬಿಡು ಬಿಡು ಅಂತ ಗೋಳಾಡ್ಕೊಂಡಿರ್ಬೇಕಾ?
ಹ್ಞೂ, ಒಂಥರ
ಹಂಗೇನಾದ್ರು ಇದ್ರೆ ಹೇಳು, ನೆಕ್ಸ್ಟ್ ಟೈಮ್ ಏನು ಎಂಜಾಯ್ನೇ ಮಾಡಲ್ಲ, ಏ ಬೇಡ ಬೇಡ ಏ ಬೇಡ ಹೋಗ್ಬೇಡ ಅಂತಾನೆ ಅಂತೀನಿ.
ಕೋತಿಗೆ ಕೋತಿ ಮರಿನ ತಗೊಂಡಂಗಿತ್ತು.
ಹ್ಮ್, ಹೌದು ಬಿಡು.
ಹ್ಞೂ,
ಅದನ್ ಮಾಡಿದ್ಕೆ ಅಲ್ವಾ ನಿನಗ್ ಸ್ಯಾಟಿಸ್ಫೈ ಆಗಿದ್ದು.
ನನಗೆ ಆಗಲಿಲ್ಲ ಅಂದರೆ ಪರವಾಗಿಲ್ಲ ಚಿನ್ನಿ, ನಿನಗಾದರೆ ಸಾಕು.
ಹ್ಮ್.
ಹ್ಞೂ, ನಿನ್ನ ಖುಷಿನೇ ನನ್ನ ಖುಷಿ.
ನಿಜವಾಗ್ಲು?
ನಿಜವಾಗ್ಲು.
ಮತ್ ಸಿಗು ಇವತ್ತು.
ನಾನೇ ಹೇಳ್ತೀನಿ ಬರ್ತೀನಿ ಅಂತ.
ಸರಿ ಆಯ್ತು ಬಾ.
ಹ್ಞೂ,
ಸ್ನಾನಕ್ಕೆ ಹೋಗ್ತೀನಿ, ವಿಡಿಯೋ ಕಾಲ್ ಮಾಡ್ತೀಯಾ?
ಆಯಿತು,
ಪಕ್ಕ?
ನಾನೇ ಬೆನ್ನು ಉಜ್ತೀನಿ ಬಿಡು.
ಏನ್ ವಿಡಿಯೋ ಕಾಲ್ ಅಲ್ಲ?
ಹ್ಞೂ,
ನಿನ್ ಮುಖ ನೋಡ್ಕೊ.
ಯಾಕೆ?
ಡೈರೆಕ್ಟ್ ಆಗಿ ಬೆನ್ನುಜ್ಜು ಅಂದ್ರೆ ಜೊತೆಲೆ ಸ್ನಾನ ಮಾಡಕ್ ಬರ್ತೀಯ, ಇನ್ನು ಅದು ವಿಡಿಯೋ ಕಾಲಲ್ಲಿ ಬೆನ್ನುಜ್ತೀಯ, ಇದನ್ ನಂಬೇಕಾ?
ಸರಿ.
ಅದು ಸರಿ, ಅವತ್ತು ಸ್ನಾನ ಮಾಡ್ಬಾ ಅಂತಂದ್ರೆ ನೀನ್ ಯಾಕೆ ಬಟ್ಟೆ ಎಲ್ಲ ಬಿಚ್ಚೋಕ್ ಬಂದೆ ನನ್ ಜೊತೆ?
ನೀನು ನೋಡಲಿ ಅಂತ.
ಹ್ಮ್ ನೀನ್ ಡೈಲಿ ನೋಡಿರಲ್ವಾ?
ಇಬ್ಬರು ಒಟ್ಟಿಗೆ ಸ್ನಾನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್.
ಹ್ಞೂ.
ಆದ್ರೂ ಇವೆಲ್ಲ ಎಕ್ಸ್ಪೀರಿಯನ್ಸ್ ಮರೆಯಕ್ಕೆ ಆಗಲ್ಲ.
ಮರಿಬಾರ್ದು ಅಂತಲೇ ಕೊಡ್ತಾ ಇರೋದು ಎಕ್ಸ್ಪೀರಿಯೆನ್ಸ್ನ.
ಏಕೆ ನಾಳೆ ದಿವಸ ಮದ್ವೆ ಆದ್ಮೇಲೆ ನಮ್ಮ ಮಕ್ಳಿಗೆ ಹೇಳಕ್ಕ?
ಅಲ್ಲ,
ಮತ್ತೆ?
ಸುಮ್ಮನೆ ಕಣ್ಣಲ್ಲಿ ಸಿಗ್ನಲ್ ಕೊಡ್ತಿದ್ದಂಗೆ ಬರಲಿ ಅಂತ.
ಅಯ್ಯಯ್ಯೋ,
ಅಯ್ಯೋ
ಅವಳಿ ಜವಳಿನ?
ಅಲ್ಲ ಬೇಬಿ, ಈಗ ನನಗೆ ಫುಲ್ಲು ಅನ್ಸ್ಟೇಬಲ್ ಮೀನ್ಸ್ ಕಂಟ್ರೋಲ್ ಕಳ್ಕೊಂಡಿರ್ತೀನಿ ಅನ್ಕೋ.
ಹ್ಮ್. ಹ್ಮ್.
ಅವಾಗ ಇನ್ನೆಲ್ಲ ಫ್ಯಾಮಿಲಿ ಎಲ್ಲ ಕುಣ್ಕೊಂಡಿರ್ತಾರೆ ಅನ್ಕೋ. ಅವಾಗ ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಿದ್ದಾಗ ಜಸ್ಟ್ ಕಣ್ಣಲ್ಲಿ ಹಿಂಗಂದರೆ ನೀನು ಅರ್ಥ ಮಾಡ್ಕೊಂಡು ಬರ್ತೀಯ ಅಂತ.
ಹಂಗಾ?
ಹ್ಞೂ.
ಹಂಗಾದ್ರೆ ಪಕ್ಕ ಅವಳಿ ಜವಳಿನಾ?
ನಿನಗೆ ಯಾವ್ದು ಅವಳಿ ಜವಳಿ ಬೇಕೋ ತ್ರಿಬಲ್ ಬೇಕೋ ಆಮೇಲೆ ನೋಡೋಣ.
ಹ್ಮ್.
ಹ್ಞೂ. ಫಸ್ಟು
ಬಟ್ ನಂದು ನಿಂದು ಫಸ್ಟ್ ನೈಟ್ ಅಲ್ಲಿ ಮಲ್ಕೊಳ್ಳೇಬಾರ್ದು ಇಬ್ರು.
ಹಾಂ,
ನೈಟಿಂದ ಮಾರ್ನಿಂಗ್ವರೆಗೂ ಎದ್ದಿರ್ಬೇಕು.
ಆದರೆ ನಂಗೊಂದು ಖುಷಿ ಏನು ಗೊತ್ತಾ?
ಏನು?
ರಬ್ಬರ್ ಇಲ್ದಂಗೆ ಫಸ್ಟ್ ನೈಟ್ ಆಗುತ್ತಲ್ಲ, ಅದೇ ಖುಷಿ.
ಹ್ಮ್. ಹಂಗ?
ಹ್ಞೂ.
ನಾನಿಲ್ಲಪ್ಪ, ಅದ್ ತಂದ್ರೇನೆ ಬಿಡೋದು.
ಆಮೇಲೆ ನೋಡೋಣ.
ಹಿಂಗೆಲ್ಲ ಮಾಡಿದ್ರೆ ಬೇಡ ಬೇಡ ಹೋಗು.
ಆಯಿತು ಬಿಡು, ಬೇಡ ಬಿಡು.
ಸರಿ ಆಯ್ತು, ಇವಾಗ ವಿಡಿಯೋ ಕಾಲ್ ಮಾಡು, ಕಾಲೇಜಿಗೆ ಟೈಮ್ ಆಗುತ್ತೆ.
ಸರಿ, ಹೋಗಿ ಸ್ನಾನ ಮಾಡು, ಮಾಡ್ತೀನಿ.
ಹ್ಮ್, ಮಾಡು.
ಹ್ಞೂ. ಎಲ್ಲೆಲ್ಲಿ ಕೊಳೆ ಆಗಿದೆ ನೋಡಿ ಹೇಳ್ತೀನಿ, ನೀಟಾಗಿ ವಾಶ್ ಮಾಡು.
ಹಾ.
ಎಲ್ಲೆಲ್ಲಿ ಕೊಳೆ ಆಗಿದೆ ಹೇಳ್ತೀನಿ, ನೀಟಾಗಿ ವಾಶ್ ಮಾಡು.
ಹ್ಮ್, ಸರಿ ಆಯ್ತು, ವಿಡಿಯೋ ಕಾಲ್.
ಹ್ಞೂ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.